ಫ್ರೆಂಡ್ಸ್, ಹೆಂಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಳ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ಥರ ಬ್ರೇಕ್ಫಾಸ್ಟ್ ಬೆಳಗಿನ ತಿಂಡಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಬಟ್ಲು ಶೇಂಗಾ ಬೀಜ, ಒಂದು ಬಟ್ಲು ಹೆಸರು ಕಾಳು, ಒಂದು ಬಟ್ಲು ಅಕ್ಕಿ. ಅಕ್ಕಿ ಸ್ಟೋರದ್ದು ಆದರೂ ತೊಗೋಬೋದು ಅಥವಾ ರೈಸ್ ಮಾಡ್ತಾರಲ್ವ ಅದೇ ಅಕ್ಕಿ ಆದರೂ ತೊಗೋಬೋದು. ಒಂದು ಟೀ ಸ್ಪೂನಷ್ಟು ಮೆಂತ್ಯ ಕಾಳು, ಆಮೇಲೆ ಒಂದು ಎರಡು ಟೀ ಸ್ಪೂನು ಟೇಬ್ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡು ತೊಳೆದ್ಬಿಟ್ಟು ರಾತ್ರಿ ನೆನೆಸಿಟ್ಟಿದ್ದೇನೆ ನಾನು. ಬೆಳಗ್ಗೆ ಹೊತ್ತಿಗೆ ಈ ಥರ ನೆಂದಿದೆ ನೋಡಿ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು, ನುಣ್ಣಗೆ ಹಾಕ್ಕೋಬೇಕು. ನಾ ಸ್ವಲ್ಪ ತರಿ ತರಿ ಇದ್ದರೆ ದೋಸೆ ತವಾದ್ಮೇಲೆ ಚೆನ್ನಾಗಿ ಕೂಡೋಲ್ಲ, ಎತ್ಕೊಂಬರುತ್ತೆ. ಅದಕ್ಕೋಸ್ಕರ ನೈಸಾಗಿ ರುಬ್ಕೊಂಬಿಟ್ಟು ಇದು ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿದ ನಂತರ ಒಂದು ಐದು ನಿಮಿಷ ಇದನ್ನು ರೆಸ್ಟಿಗೆ ಬಿಡಬೇಕು ಹಿಟ್ಟು, ದೋಸೆ ಹಿಟ್ಟನ್ನು. ಆಮೇಲೆ ಇದು ಒಂದು ಐದು ನಿಮಿಷ ರೆಸ್ಟ್ ಮಾಡೋಷ್ಟರಲ್ಲಿ ನಾವು ಚಟ್ನಿ, ಇದಕ್ಕೆ ಒಂದು ನೆನೆಸ್ಕೊಳ್ಳೋಕೆ ಚಟ್ನಿ ಬೇಕಲ್ವ, ಅದನ್ನು ಮಾಡ್ಕೊಳ್ಳೋಣ. ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಚಿಕ್ಕ ಬಟ್ಲಷ್ಟು ಅಥವಾ ಒಂದು ಎರಡು ಎರಡು ಟೇಬಲ್ ಸ್ಪೂನ್ ಸ್ಪೂನಷ್ಟು ಶೇಂಗಾ ಬೀಜ ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಡ್ರೈ ರೋಸ್ಟ್ ಆದ ನಂತರ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡು, ಹಣ್ಣು ಮೆಣಸಿನ್ಕಾಯಿ ಇದ್ದರೆ ತೊಗೊಳ್ಳಿ, ಇಲ್ಲದೇ ಇದ್ದರೆ ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಬೋದು. ನೋಡಿ, ರೋಸ್ಟ್ ಆಗಿದೆ ಇದು. ಶೇಂಗಾ ಬೀಜ ಎತ್ತಿಟ್ಕೊಳ್ತಾ ಇದ್ದೀನಿ. ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಹಣ್ಣಾಗಕ್ಕೆ ಬಂದಿದೆ ಇದು ಹಸಿಮೆಣ್ಸಿನ್ಕಾಯಿ, ಇದನ್ನೇ ತೊಗೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ದಪ್ಪದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮಾಟೆ ಹಣ್ಣು ಹಾಕ್ಕೊಂಡು ಹುರ್ಕೊಳ್ತೀನಿ. ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಟೊಮಾಟೊ ಮೆತ್ತಗಾಗೋವರೆಗೂ ಹುರ್ಕೊಳ್ಬೇಕು. ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡ್ತೀನಿ ನಾನು ಟೊಮೊಟೊನ. ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡಿರೋ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮೂಲಕ ನೀವು ಮಾಡಿರೋ ಅಡುಗೆ ಹೆಂಗಿತ್ತು ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ ಫ್ರೆಂಡ್ಸ್. ನೋಡಿ, ಇದು ಇದಕ್ಕೆ ಸ್ವಲ್ಪ ಹುರಿದಿದೆ ಅಲ್ವಾ, ಲಿಂಟು ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ಒಂದು ನಿಮಿಷ ಸಾಕು, ಮೆತ್ತಗಾಗೋಕ್ಕೆ ಬಿಡ್ತೀನಿ, ಬೇಯೋದಕ್ಕೆ ಬಿಡ್ತೀನಿ. ಫ್ರೆಂಡ್ಸ್, ಇದು ಒಂದು ಅರ್ಧ ಬೆಂದಿದೆ ಅನಿಸುತ್ತೆ ಇವಾಗ. ನೋಡಿ, ಒಂದು ಸ್ವಲ್ಪ ಮಿ ಒಂದು ಸರ್ತಿ ಮಿಕ್ಸ್ ಮಾಡಿಬಿಟ್ಟು ಇನ್ನೂ ಒಂದು ಸ್ವಲ್ಪ ಒಂದು ನಿಮಿಷ ಬಿಡ್ತೀನಿ ಇದನ್ನು ಟೊಮೊಟೊ ಬೇಯೋಕ್ಕೆ. ಇದು ಬೆಂದಿದೆ ಅನಿಸುತ್ತೆ ಇವಾಗ. ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಆಗಿದೆ ಇವಾಗ, ಟೊಮೊಟೊ ಬೆಂದಿದೆ ಅಲ್ವಾ, ಇದನ್ನು ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ಮೀ ಹುರಿದಿಟ್ಕೊಂಡಿರೋ ಶೇಂಗಾ ಬೀಜನ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಆನಂತರ ಟೊಮೊಟೊ ಹುರಿದಿರೋ ಟೊಮೊಟೊನ ಹಾಕ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ತೆಳು ಇದ್ದರೆ ಚೆನ್ನಾಗಿರುತ್ತೆ ಚಟ್ನಿ, ತುಂಬ ಗಟ್ಟಿ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನಾನು ಚಟ್ನಿನ. ಈ ಚಟ್ನಿಗೆ ಒಗ್ಗರಣೆಗೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ, ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕ್ಕೊಂಡು ನೋಡಿ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಚಟ್ನಿಗೆ. ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ದೋಸೆ ಹಾಕ್ಕೊಳ್ಳೋಣ. ಒಂದು ಐದರಿಂದ ಆರು ನಿಮಿಷ ಆಗಿರ್ಬೋದು. ಇವಾಗ ಅದೇ ಕಬ್ಬಿಣದ ತವೆನೇ ತೊಗೊಂಡಿದ್ದೀನಿ ನಾನು, ನಾನ್ ಸ್ಟಿಕ್ಕು ತೊಗೊಂಡಿಲ್ಲ. ಹೆಂಚು ಕಬ್ಬಿಣದ ಹೆಂಚಲ್ಲೇ ದೋಸೆ ಹೆಂಚು ಬರುತ್ತಲ್ವ, ಅದನ್ನೇ ತೊಗೊಂಡಿದ್ದೀನಿ. ಇವಾಗ ಕಾಯ್ದಿದೆ ಹೆಂಚು. ಇದಕ್ಕೆ ಒಂದು ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಒಂದು ಟಿಶ್ಯೂ ಪೇಪರ್ ತಗೊಂಡು ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಎಣ್ಣೆನ. ನೋಡಿ, ಸ್ಪ್ರೆಡ್ ಆದ ನಂತರ ದೋ ಅದೇ ಹಿಟ್ಟನ್ನು, ದೋಸೆ ಹಿಟ್ಟನ್ನು ಹಾಕಿ ದೋಸೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಇದಕ್ಕೆ ನಾನ್ ಸ್ಟಿಕ್ಕೇ ಹೆಂಚೆ ಬೇಕಂತಿಲ್ಲ ಫ್ರೆಂಡ್ಸ್. ಯಾವಾಗಲೂ ಒಂದೇ ಥರ ದೋಸೆ ತಿನ್ನೋದಕ್ಕಿಂತ ಈ ಥರ ಮಾಡಿಕೊಂಡು ನೋಡಿ ಒಂದು ಸರ್ತಿ, ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಬಿಸಿ ಹೆಂಚಿಗೆ ಹಾಕಿದರೆ ಹಿಟ್ಟು ಎತ್ಕೊ ಸ್ಪೂನ್ಗೆ ಅಂಟ್ಕೊಂಬರುತ್ತೆ ಫ್ರೆಂಡ್ಸ್. ಇದು ಮೀಡಿಯಮ್ ಬಿಸಿಯಲ್ಲೇ ಹಾಕ್ಕೋಬೇಕು ತವ. ಮೀಡಿಯಮ್ ಬಿಸಿ ಇರಬೇಕಾದ್ರೆ ದೋಸೆ ಹಾಕ್ಕೋಬೇಕು. ನೋಡಿ, ಎಲ್ಲಿ ಒಂದು ಸ್ವಲ್ಪನೂ ಹಂಚಿಗೆ ಎತ್ಕೊಳ್ತಾ ಹಿಟ್ಟು ಉಳ್ಕೊಳ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆಯದ್ದು. ನೋಡಿ, ಇನ್ನೂ ಒಂದು ಕೂಡ ದೋಸೆ ಹಾಕಿಬಿಟ್ಟು ತೋರಿಸ್ತೀನಿ ನಾನು. ದೋಸೆ ಗರಿ ಗರಿಯಾಗಿ ಕೂಡ ಇರುತ್ತೆ ಫ್ರೆಂಡ್ಸ್. ಇದು ಬಿಸಿ ಬಿಸಿ ದೋಸೆ ಆದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಣ್ಣೆ ಹಾಕ್ಕೊಂಡಿಲ್ಲ, ಅದೇ ಟಿಶ್ಯೂ ಪೇಪರ್ ತಗೊಂಡು ಸುಮ್ಮನೆ ಹೊರ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ದೋಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ದೋಸೆ. ಎಲ್ಲಿ ಕೂಡ ಒಂದು ಸ್ವಲ್ಪನೂ ಹೆಂಚಿಗೆ ಎತ್ಕೊಳ್ಳೋದಿಲ್ಲ. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಸ್ವಲ್ಪ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಆಯಿಲ್ ಅಷ್ಟೇ ನಾನು. ನೋಡಿ, ಗರಿ ಗರಿಯಾಗಿ ಬರುತ್ತೆ ದೋಸೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡಿ ಟೇಸ್ಟ್ ಹೆಂಗಿತ್ತಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್ ನನಗೆ. ಈ ಚಟ್ನಿ ಜೊತೆ ಈ ದೋಸೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ರೆಡಿಯಾಗಿದೆ ದೋಸೆ ಚಟ್ನಿ. ಬೇಗನೆ ಆಗುತ್ತೆ ಬೆಳಗ್ಗೆ ಹೊತ್ತಲ್ಲಿ. ಈ ಥರ ಒಂದು ಸರ್ತಿ ಮಾಡಿ ನೋಡಿ ನೀವು. ಯಾವಾಗಲೂ ಒಂದೇ ಥರ ದೋಸೆ ತಿನ್ನೋದಕ್ಕಿಂತ ಈ ಥರ ಒಂದು ಸರ್ತಿ ಮಾಡಿ ನೋಡಿ friends. Thank you for watching friends. Bye.